ಸ್ನೇಹಿತರೆ, ನಾನು ನಿಮ್ಮ ಚೇತನ. ನನ್ನ ಕವನದ ಶೀರ್ಷಿಕೆ ಮಾತು ಮೌನದಲ್ಲಿ. ಮಾತು ಬೆಳ್ಳಿ, ಮೌನ ಬಂಗಾರ. ಮಾತುಗಳಾಡದೆ ಎಷ್ಟೋ ಸಂಬಂಧಗಳು ಗಳಿಸಿದ್ದೂ ಉಂಟು, ಮಾತಾಡಿ ಎಷ್ಟೋ ಅನುಬಂಧಗಳ ಕೊಂಡಿ ಕಳಚಿದ್ದೂ ಉಂಟು. ಏಕೆಂದರೆ ಯಾವ ಯಾವ ಸಂದರ್ಭದಲ್ಲಿ ಯಾರ್ಯಾರ ಜೊತೆ ಹೇಗೆ ಮಾತಾಡಬೇಕೆಂದು ತಿಳಿಯದೇ ಮಾತಾಡಿ ಈಗ ಎಲ್ಲ ಸಂದರ್ಭದಲ್ಲೂ ಮೌನಿಯಾಗಿ ಉಳಿದು ಬಿಟ್ಟೆ. ಆದರೆ ಮಾತಾಡದೆ ಉಳಿದ ಎಷ್ಟೋ ಅರ್ಥಗರ್ಭಿತ ಮಾತುಗಳು ನನ್ನಲ್ಲೇ ಉಳಿದಿವೆ. ನನ್ನ ಮನದಲ್ಲಿ ಉಳಿದಿರುವುದು ಮಾತ್ರ ಅಲ್ಲ, ನನಗೂ ಮಾತಿಗೂ ಎಷ್ಟೋ ಬಾರಿ ಸಂಘರ್ಷಗಳು ನನ್ನ ಮನದಲ್ಲೇ ಏರ್ಪಟ್ಟು ಪದೇ ಪದೇ ನಾನೇ ಸೋತಾಗ ಮಾತೇ ಬರದೆ ಮೌನಿಯಾದೆ. ಏಕೆಂದರೆ ಮಾತು ಮಾಣಿಕ್ಯವಾದರೆ ಮೌನ ಕಡಲ ಮುತ್ತು ಕಣ್ರಿ. ಅದಕ್ಕೆ ನನ್ನ ಹೃದಯದಲ್ಲಿ ಈ ಮಾತುಗಳು ಕಪ್ಪೆ ಚಿಪ್ಪಿನಂತೆ ಅವಿತುಕೊಂಡಿವೆ. ಈಗ ನೀವೇ ಹೇಳಿ ಸಹೃದಯಿ ಹೃದಯ ಶ್ರೀಮಂತಿಕೆಯ ಜನರೇ, ಮಾತಿಗೂ ಮೌನಕ್ಕೂ ಇರುವಂತಹ ತಾಕತ್ತೇನೆಂದು.